ನಮ್ಮ ಬೋರ್ಡ್ ಅಧ್ಯಕ್ಷರನ್ನು ಕರ್ಕೊಂಡು ಬಂದು ಸಮಾಗಮ, ಅಲ್ಲ ಒಂದು ನಿಮಿಷ ಸಮಾಗಮ ಮಾತಾಡಿ ಯಾರೇ ತಪ್ಪು ಮಾಡಿದ್ರು ಅದು ಯಾರನ್ನೂ ಇರಲಿ, ಅದು ಅಲ್ಲಿ ವ್ಯಕ್ತಿ ಪ್ರಶ್ನೆ ಬರೋದಿಲ್ಲ. ನಾವು ಅದ್ರದ್ದು ಏನು ಇದಾಗಬೇಕು ಅದನ್ನು ಮಾಡ್ಕೊಡ್ತೀವಿ. ದಯಮಾಡಿ ನಮ್ಮದೊಂದು ಪರ್ಸನಲ್ ರಿಕ್ವೆಸ್ಟು, ಈಗ ಅವರು ವೇದಿಕೆ ಮೇಲಿದ್ದಾರೆ, ಅವರು ಬೋರ್ಡ್ ಆಫ್ ಡೈರೆಕ್ಟ್ರು, ದಯಮಾಡಿ ನಿಮ್ಮದೇ ಕಾರ್ಯಕ್ರಮ ಅಂತೇಳಿ ನಮಗೊಂದು ಸಹಕಾರ ಮಾಡಿ. ನಾವು ಖಂಡಿತವಾಗಿ ನಾವು ಕೊಟ್ಟಿರೋ ಮಾತಿನ ವಿಶ್ವಾಸ ಉಳಿಸ್ಕೊಂತೀವಿ. ದಯಮಾಡಿ ಆ ಇವನ ಮನೆಗೆ ಹೋಗು ರಿಕ್ವೆಸ್ಟ್ ಮಾಡಿ ಬಂದೆ, ನೀನು ಬಂದು ಅವ್ರಿಗೆಲ್ಲ ಹೇಳಪ್ಪ ಆಗಿದೆ ಏನೋ ಸರಿಯಲ್ಲ, ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಸರಿಯಲ್ಲ. ಆದರೆ ಒಬ್ಬನಿಂದ ಒಂದು ನಾವೇನೋ ಒಂದೆಲ್ಲ ಆಸೆ ಪಟ್ಟು ಎಲ್ಲರನ್ನೂ ಕರೆದು ಎಲ್ಲರನ್ನೂ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ, ಸಹಕಾರ ಮಾಡಿ ಅಂತ ನನ್ನ ರಿಕ್ವೆಸ್ಟ್.
ಈಗ ಗೌಡ್ರೆ,
ಒಂದು ನಿಮಿಷ, ನಾವು ಈ ವ್ಯವಸ್ಥೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಮಾಡಿದ್ದ ಒಂದು ಅಪಚಾರ. ಈ ಕಾರ್ಯಕ್ರಮ ಎಲ್ಲ ಸಮಾಜ ಅವರು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ ನಾವು ಇವತ್ತು ಭಾಗವಹಿಸ್ಬೇಕು, ನಮ್ಮ ಶಾಸಕರು ಇವತ್ತು ಭಾಗವಹಿಸ್ತಾರೆ ಅಂತೇಳಿ ಹೆಚ್ಚಿನ ಜನ ಪುಸ್ತಕತೆಯಿಂದ ಇದ್ವಿ.
ಹೌದು,
ಈ ಸಂದರ್ಭದಲ್ಲಿ ಇಂಥ ಒಬ್ಬ ಅಡಿಗೆ ಮಾಡೋನಿಗೆ ಬಂದವನಿಗೆ ಈ ಥರ ಅಪಪ್ರಚಾರ ಆಗುತ್ತೆ ಅಂದ್ರೆ ಒಬ್ಬನಿಗೆ ಒಂದು ಸಮುದಾಯಕ್ಕಾಗಿದ್ದ ಅಪಪ್ರಚಾರ ಅಲ್ಲ, ಇದು ಹಿಂದುಳಿದ ವರ್ಗ ಎಲ್ಲರಿಗೂ ಆಗಿರೋ ಅವಮಾನ, ಅಪಪ್ರಚಾರ.
ಸರಿ.
ಒಬ್ಬ ತಾಲೂಕು ಅಧ್ಯಕ್ಷ ಆದಂಥವನಿಗೆ ಬಾಯಲ್ಲಿ ಬರೋಂಥ ಪದ ಇದಲ್ಲ. ಆದರೂ ನೀವು ಹೇಳಿದಿರಿ, ನಾಳೆವರೆಗೂ ಅವ್ರು ಕರ್ಕೊಬರ್ತೀನಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ಹೇಳಿದಿರಿ. ಅಲ್ಲಿಗೆ ನಮ್ಮ ಮೂರ್ತಿಯವ್ರು ಏನು ಹೇಳ್ತಾರೆ ಆ ಪ್ರಕಾರ ನಾವು ಮಾಡ್ತೀವಿ.
ನಾವು ಇಲ್ಲಿ ಬರ್ತಕ್ಕಂಥವ್ರಾಗಲಿ ನಮ್ಮ ಸಂಘಟನೆ ಆಗಲಿ, ನಾವು ಜಾತ್ಯತೀತವಾಗಿ ನಿಮ್ಮ ಜೊತೆಗೆ ಎಲ್ಲರ ಜೊತೆಗೂ ಹಿಂದುಳಿದ ವರ್ಗದವ್ರ ಜೊತೆ ಬಿಟ್ಟು ಒಬ್ಬ ಲೇಬರ್ ಕ್ಲಾಸ್ನಿಂದ ಹಿಡಿದು ಒಬ್ಬ ಭಿಕ್ಷುಕನಿಂದ ಹಿಡಿದು ನಾವು ಸ್ಪಂದಿಸಿದವರು. ನಾವು ನಮ್ಮ ಮಾತಿಗೆ ನೀವು ಗೌರವಿಸ್ತೀರಿ ಅಂತ ಭರವಸೆ ಇದೆ. ನಾವೆಲ್ಲ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿ ನಾವು ನೀವು ಇದೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ನಾನು ವಿನಂತಿ.
4 ಗಂಟೆಯಲ್ಲಿ ಕೆಲಸಕ್ಕೆ ನಿನ್ನೆ ಸಂಜೆ ಕೆಲಸಕ್ಕೆ ಹೋಗಿದ್ದೆ.
ನಿನ್ನೆ ಸಂಜೆ
ಕೆಲಸಕ್ಕೆ ಹೋಗಿ 4ರಿಂದ 7:30ವರೆಗೂ ಕೆಲಸ ಮಾಡಿದ್ದೀನಿ. ಆಮೇಲೆ ಇದೇ ಲೋಕನಾಥ್ ಅವರು ಬಂದು ಇದೇ ನಮ್ಮ ಅಡುಗೆ ಕಾಂಟ್ರಾಕ್ಟ್ದಾರರಿಗೆ ಹೇಳಿದ್ರಂತೆ, ಇಲ್ಲಿ ಅವರು ಬೇರೆ ಜಾತಿ ಅವರು ಇಲ್ಲಿ ಕಳಿಸಿಬಿಡಿ, ಬೇಡ, ಇಲ್ಲಿ ಮತ್ತೆ ವ್ಯವಸ್ಥೆ ಹಾಳಾಗುತ್ತೆ, ಸರಿಯಾಗಲ್ಲ ಅಂತ ಹೇಳಿ ಅವರು ಜಾತಿ ಸಮಸ್ಯೆ ಬಂದ್ಬಿಡುತ್ತೆ, ಬೇಡ ಅಂತ ಹೇಳಿದ್ರು. ಅವಾಗ ಅವ್ರು ಬಂದು ನನಗೆ ಹೇಳಿದ್ರು, ಹಿಂಗೆ ಈ ಥರ ಸಮಸ್ಯೆ ಆಗುತ್ತೆ ಮತ್ತೆ ನೀವು ಹೋಗ್ಬಿಡಿ ಅಂದರು. ಅದು ಯಾಕೆ ಸರ್ ಹಿಂಗೆ, ನಾನು ಎಲ್ಲರೂ ಇದಾರಲ್ಲ, ಮತ್ತೆ ಪಾತ್ರೆ ತೊಳಿತಾರೆ ಎಲ್ಲ, ಆ ಜಾತಿ ಈ ಜಾತಿ ಎಲ್ಲ ಇದೆ, ನಾನೊಬ್ಬನೇ ಇದಕ್ಕೆ ಅಂತ ಹೇಳಿದೆ. ಇಲ್ಲ ನೀವು ಅಡುಗೆ ಮಾಡೋರು ಮತ್ತೆ ಅದಕ್ಕೆ ಹೋಗ್ಬಿಡಿ ಬೇಡ ಅಂತ ಹೇಳಿದ್ರು. ಆಯ್ತು ಸರ್ ನಾನು ಹೋಗ್ತೀನಿ. ಅದು ನಾನು ಎಂದು ನನಗೆ ತುಂಬ ನೋವಾಗಿದೆ, ನನಗೆ ನೋವಾಗ್ತದೆ, ನನ್ನ ಜಾತಿ ಮೇಲೆ ಅವಮಾನ ಮಾಡಿ ಭಾರಿ ನೊಂದು ಕಳಿಸಿದ್ದಾರೆ ನನಗೆ. ಅದೇ ಒಂದು ಬೇಸರ ಅಷ್ಟೇ. ಎಲ್ಲರೂ ಪ್ರತಿಯೊಬ್ಬನು ಒಂದು ಕೂಲಿ ಮಾಡಲಿಕ್ಕೆ ಹೋಗಿರ್ತಾನೆ, ಶ್ರೀಮಂತ ಬಡವ ಮತ್ತೊಬ್ಬ ಅಂತ ಇರೋದಿಲ್ಲ. ಈ ವ್ಯವಸ್ಥೆನ ಎಲ್ಲೂ ತರಬಾರ್ದು, ಇನ್ನು ಮುಂದೆ ಜಾತಿ ವ್ಯವಸ್ಥೆ ತರಬಾರ್ದು, ಎಲ್ಲರೂ ಒಗ್ಗೂಟ್ಕೊಂಡು ಹೋಗೋ ಅಂತ ಒಂದು ವ್ಯವಸ್ಥೆಗೆ ಇರಬೇಕು. ಆವಾಗಲೇ ಎಲ್ಲ ಸರಿ. ಈಗ ಎಲ್ಲ ಪ್ರತಿಯೊಬ್ಬನ ಕೊಯ್ದ್ರೂ ಕೆಂಪು ರಕ್ತನೇ ಬರುತ್ತೆ ಬಿಟ್ರೆ ಜಾತಿ ಹೇಳ್ತಿಲ್ಲ, ಅವನಿಗೆ ಕಪ್ಪು ರಕ್ತ, ಇವನಿಗೆ ಬಿಳಿ ರಕ್ತ, ಅವನಿಗೆ ಆ ರಕ್ತ ಅಂತ ಬರಲ್ಲ. ಜಾತಿ ಲಿಂಗಾಯತನಿಗೆ ಒಂದೇ, ಇಡೀ ಬ್ರಾಹ್ಮಣರಿಗೂ ಒಂದೇ, ಪ್ರತಿಯೊಬ್ಬನಿಗೂ ಸಮಾನತೆ ಇರಬೇಕು.
ಮನುಷ್ಯ ಜಾತಿಗೆ ಎಲ್ಲರಿಗೂ ಒಂದೇ ಸರ್, ಎಲ್ಲ ಒಂದೇ.
ಅದೇ ಮನುಷ್ಯ ಜಾತಿ ಒಂದೇ ಇರಬೇಕು, ಸಮಾನತೆ ಇರಬೇಕು.
ನಾವೆಲ್ಲ ಅಣ್ಣ ತಮ್ಮದಿರಪ್ಪ.
ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ ಕೊನೆಗೊಳ್ಳಲಿ, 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 ಕೊನೆಗೊಳ್ಳಲಿ ಜಾತಿ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ.
ಜಾತಿ ವ್ಯವಸ್ಥೆ ಕೊನೆಗೊಳ್ಳಲಿ, ಜಾತಿ ವ್ಯವಸ್ಥೆ ಕೊನೆಗೊಳ್ಳಲಿ,
ನಿಮ್ಮ ಅಕ್ಷಯ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯನ್ನ ಕಾರ್ಯಕ್ರಮ ಆಯೋಜನೆ ಮಾಡಿ ನೀವು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿವಸ ಈಗ ನಮ್ಮ ಆನಂದ್ ಅವರಿಗೆ ಹೇಳಿದಾಗೆ ಒಂದು ಕೂಲಿ ಕಾರ್ಮಿಕನಾಗಿ ಆ ನಿನ್ನೆ ಒಂದು ಅಡುಗೆ ವ್ಯವಸ್ಥೆಗೆ ಒಬ್ಬ ಸಹಾಯಕನಾಗಿ ಹೋಗಿದ್ದಾಗ ಸಂದರ್ಭದಲ್ಲಿ 3 ಗಂಟೆ ಇತ್ತು ನನ್ನ ಕೆಲಸ ಮಾಡಿಸ್ಕೊಂಡು ಆ ನಂತರದಲ್ಲಿ ಇದೇ ಇವರದೇ ಗ್ರಾಮದ ಒಬ್ಬ ಯಾರು ಲೋಕನಾಥ್ ಅನ್ನೋರಲ್ಲ, ಅವರು ಬಂದು ಈತ ಅನ್ಯ ಜಾತಿಯವನು ಬೇರೆ ಜಾತಿಯವನಾಗ್ತಾನೆ, ಹಿಂದುಳಿದ ಜಾತಿಯವನಾಗ್ತಾನೆ, ಇಲ್ಲಿ ಅಡುಗೆ ಮಾಡೋ ವ್ಯವಸ್ಥೆಯಲ್ಲಿ ಸೇರ್ಕೋಬಾರ್ದು ಅಂತ ಹೇಳಿ ಅವನನ್ನ ಅಲ್ಲಿಂದ ಹೊರಗೆ ಕಳಿಸೋ ಅಂತ ವ್ಯವಸ್ಥೆ ಮಾಡಿದ್ದಿದೆಯಲ್ಲ, ಈ ವಿಚಾರದ ಬಗ್ಗೆ ಈ ವಿಚಾರವನ್ನು ನಾವು ಖಂಡಿಸುವಂತಹ ವಿಚಾರ ಆಗಿರುವಂಥದ್ದು.
ಲೋಕನಾಥ್ ಬಿಳಿಸಿರಿ.
ಎಲ್ಲ ಪ್ರಜ್ಞಾವಂತರು ಪ್ರತಿಯೊಂದು ಈ ಒಂದು ವಿಚಾರವನ್ನು ನೊಂದಂಥವ್ರು ನಾವು ಖಂಡಿಸೋದ್ರ ಜೊತೆಗೆ ಇವತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಮಾಜದ ಮುಖಂಡರಾದಂಥ ಅಧ್ಯಕ್ಷರು ನೀವುಗಳೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ನಾವು ಗೌರವಿಸ್ತೇವೆ. ಆದರೆ ನಿನ್ನೆ ನಡೆದಂತಹ ಆ ಏನು ಸಾರ್ವಜನಿಕವಾಗಿ ಆದಂತಹ ಅವಮಾನ ಇದೆ, ಅದು ಸಾರ್ವಜನಿಕವಾಗೇ ಬಗೆಹರಿಬೇಕು. ಅದನ್ನು ಅದು ಪರವಾಗಿ ನೀವ್ಯಾರೋ ವೈಯಕ್ತಿಕವಾಗಿ ಬಂದು ನಿಮ್ಮ ಒಂದು ವಿಶ್ವಾಸನ ನಮ್ಮ ಜೊತೆಗೆ ಬೆರೆಸ್ಕೊಂಡು ನಾವು ಆ ಕಹಿ ಘಟನೆಯನ್ನು ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಇವತ್ತು ನಡೆಯುವಂಥ ಕಾರ್ಯಕ್ರಮ ದಿವಸ ನಾವು ನಮ್ಮ ಒಂದು ಪ್ರತಿಭಟನೆಯನ್ನು ದಾಖಲು ಮಾಡಲಿಕ್ಕೆ ನಾವು ಹೊರಟಿರುವಂಥದ್ದು. ಆ ಮೂಮೆಂಟ್ ತಾವುಗಳು ಬಂದಿದ್ದೀರಿ. ಹಾಗಾಗಿ ಇದನ್ನ ಇಲ್ಲಿಗೆ ನಿಲ್ಲಿಸುವಂಥ ಸಂದರ್ಭ ಬರೋದಿಲ್ಲ. ಬಟ್ ಇದನ್ನ ನಿನ್ನೆ ರೀತಿ ಏನು ಸಾರ್ವಜನಿಕವಾಗಿ ನಡೆದಂತಹ ಬಹಿರಂಗವಾದಂಥ ಅವಮಾನ ಘಟನೆ ಇದೆ, ಇವತ್ತು ನೀವು ಮುಖಂಡರಿಗೆ ನಾವು ಕೇಳ್ಕೊಳ್ಳೋದು ನಮ್ಮ ಮನವಿ ಅಂತನಾದ್ರೂ ತಿಳ್ಕೊಳ್ಳಿ. ಸಾಧ್ಯವಾದ್ರೆ ಅದೇ ನಿಮ್ಮ ಕಾರ್ಯಕ್ರಮದಲ್ಲಿ ನಿನ್ನೆ ನಡೆದಂಥ ಘಟನೆಯ ವಿಚಾರವನ್ನು ಪ್ರಸ್ತಾಪ ಮಾಡಿ. ಈ ರೀತಿ ಹಿಂದುಳಿದ ಒಬ್ಬ ಸಮಾಜದವನಿಗೆ ಈ ರೀತಿಯ ಒಂದು ಅನ್ಯಾಯ, ಒಂದು ನೋವನ್ನು ಮಾಡುವಂತಹ ಜಾತಿ ವ್ಯವಸ್ಥೆ ತಂದಿದ್ದಕ್ಕೆ ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಏನಾದರೂ ಹೇಳಲಿಕ್ಕೆ ನಿಮ್ಮಲ್ಲಿ ದೊಡ್ಡತನ ಇದ್ರೆ, ನಿಮ್ಮಲ್ಲಿ ಆ ದೊಡ್ಡತನ ಇದ್ರೆ ಕೊನೆ ಪಕ್ಷ ಅದನ್ನು ಹಾಗಾದ್ರೂ ಬಗೆಹರಿಸ್ಬೋದು. ಅದು ಸಾಧ್ಯವಾಗುತ್ತಾ ಇಲ್ಲ ಅನ್ನೋದು ನೀವು ಅನಂತರ ತೀರ್ಮಾನ ಮಾಡಿ ಹೇಳಿ. ಇನ್ನಂತ ವ್ಯಕ್ತಿ ಇದ್ದಾರೆ, ಅದೇ ವ್ಯಕ್ತಿ ಬಂದು ಕ್ಷಮೆಯನ್ನ ಬಹಿರಂಗವಾಗಿ ಕೇಳಿದ್ರೆ ಮಾತ್ರ ನಾವು ಒಂದು ಹೆಜ್ಜೆ ನಿಂತ್ಕೋಬೋದೇ ಹೊರತು, ಇಲ್ಲಾಂದ್ರೆ ನಾವು ನಮ್ಮ ಪ್ರತಿಭಟನೆ ದಾಖಲಿಸುವುದನ್ನು ಯಾವ ಕಾರಣಕ್ಕೂ ನಾವು ನಿಲ್ಲಿಸ್ಲಿಕ್ಕಾಗಲ್ಲ ಒಂದು ಮಾತನ್ನು ನಿಮ್ಗಳ ಮುಂದೆ ನಾನು ಇವತ್ತು
ಇದ್ದರೆ ಎಲ್ಲರೂ ಸೇರ್ಕೊಂಡು ನಾವೇನಾದರೂ ಒಂದು ಎಷ್ಟೊತ್ತಿಗೆ ಮುಗಿಸ್ಬೋದಾಯಿತು. ಈಗ ನಮ್ಮ ಮುಖ್ಯ ಇವರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸಹ ಬಂದಾಯಿತು, ಗುರುಗಳು ಬಂದಿದ್ದಾರೆ. ಈಗ ಆಲ್ರೆಡಿ ಫಂಕ್ಷನ್ ಶುರುವಾಯಿತು. ದಯಮಾಡಿ ನಮ್ದೊಂದು ಪರ್ಸನಲ್ ರಿಕ್ವೆಸ್ಟ್ ತಮ್ಮ ಹತ್ರ, ನಾವು ಮಾತು ಕೊಟ್ಟದ್ದನ್ನು ಉಳಿಸ್ಕೊಳ್ತೀವಿ. ನಾಳೆ ಅಧ್ಯಕ್ಷರು ಮತ್ತು ಲೋಕನಾಥರು ಮತ್ತು ನೀವು ಎಲ್ಲರೂ ಸೇರಿ ಕೂತು ಮಾತಾಡಿಸಿ ತಪ್ಪಿಗೆ ಸರಿಯಾದ ಶಿಕ್ಷೆ ಕ್ಷಮಾಪಣೆ ಮತ್ತು ಶಿಕ್ಷೆ ಆಗಲೇಬೇಕು.
ಉಳಿಸ್ಕೋತಾರೆ, ಇಷ್ಟೊಂದು ಹೇಳ್ಬೋದು.
ಅದು ನಾಳೆ ಅಂತ ಹೋದಾಗ, ನಾಳೆ ಅಂತ ಹೋದ್ಮೇಲೆ ಅದು ಅರ್ಥ ಇಲ್ದಿದ್ದಾಗ್ತದೆ.
ಗೊತ್ತಾಗಿಲ್ಲ ಅಲ್ಲ ಒಂದೇ ಅಲ್ಲ ಸರ್, ಒಂದು ಸರ್ ನೀವು ನಾವು ಕೇಳ್ತಾ ಇರೋದು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ನಾವು ರಿಕ್ವೆಸ್ಟ್
ರಿಕ್ವೆಸ್ಟ್ ಮಾಡಿದ್ದಾರೆ.
ಅದು
ಮಾಡ್ಕೊಳ್ತಾ ಇರೋದು ಇಲ್ಲ.
ಹಲೋ, ಹಾ ಹೇಳ್ರಿ.
ಸಾರ್ವಜನಿಕವಾಗಿ ನಾವು ಕೇಳ್ತಿರೋ ಅಧ್ಯಕ್ಷ.